ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ 75. ಇಂದು ಸಿದ್ಧಾಂತ ಅವಳ ಕಣ್ಣ ಮುಂದೆ ಪ್ರತ್ಯಕ್ಷನಾಗಿ ಬಿಟ್ಟಿದ್ದ. ಸಿದ್ಧಾಂತ ಅವಳನ್ನೇ ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದ. ಎಲ್ಲಿ ತನ್ನ ದೃಷ್ಟಿ ಬದಲಾದಾಗ ಅವನು ಕಣ್ಮರೆಯಾಗುತ್ತಾನೋ ಎಂಬಂತಿತ್ತು ಅವಳ ನೋಟ. ಮತ್ತೊಂದು ಕ್ಷಣದಲ್ಲಿ ಅವನ ಬಲಿಷ್ಠವಾದ ಬಾಹುಗಳಲ್ಲಿ ಬಂದಿಯಾಗಿ ಬಿಟ್ಟಿದ್ದಳು ಸನಿಹಾ. ನಿಜವಾಗಿಯೂ ಈ ಅಪರಾತ್ರಿಯಲ್ಲಿ ತಮ್ಮ ಮನೆಯ ಕರೆಗಂಟೆ ಹೊಡೆದುಕೊಳ್ಳುತ್ತಿದೆ. ಇಂದು ಅವಳು ಒಂಟಿಯಾಗಿದ್ದಳು. ಅವಳಿಗೀಗ ಭಯವಾಗತೊಡಗಿತು. ಭಯದಿಂದಲೇ ಕತ್ತಲಲ್ಲೇ ತಡಕಾಡುತ್ತಾ ಎದ್ದು ಬಾಗಿಲ ಬಳಿಗೆ ಬರತೊಡಗಿದಳು ಸನಿಹಾ. ಸನಿಹಾ ನಿಧಾನವಾಗಿ ಬಾಗಿಲ ಹತ್ತಿರ ಬಂದಿದ್ದಳು. ಮನೆ ಒಳಗೆ ಪೂರ್ತಿ ಕತ್ತಲಿತ್ತು. ಮನೆಯ ಮುಂಬಾಗಿಲಿನ ಪಕ್ಕದಲ್ಲಿದ್ದ ಕಿಟಕಿ ತೆರೆದು ನೋಡಿದರೆ ಬಂದವರು ಯಾರು ಎಂದು ಬೀದಿ ದೀಪದ ಬೆಳಕಿನಲ್ಲಿ ಕಾಣುವ ಸಾಧ್ಯತೆಯಿತ್ತು. ಕಿಟಕಿ ಬಾಗಿಲು ತೆಗೆಯಲು ಭಯವಾಯಿತು ಸನಿಹಾಗೆ. ಆದರೆ ಅವಳೀಗ ಹೆದರಿ ನಡುಗುತ್ತಿದ್ದಳು. ಈಗ ಯಾರಿಗಾದರೂ ಕಾಲ್ ಮಾಡಿ ತಿಳಿಸುವುದಾ ಎಂದು ಒಮ್ಮೆ ಯೋಚಿಸಿದಳು. ಹಾಗೇನಾದರೂ ಕಾಲ್ ಮಾಡೋದಿದ್ದರೆ ಅಕ್ಕ ಭಾವನಿಗೆ ಮಾಡಬೇಕು. ಅಕ್ಕನಿಗೆ ಹೇಳಿದರೆ ಅವಳು ತುಂಬ ಗಾಬರಿಯಾಗಿ ಬಿಡುತ್ತಾಳೆ. ಅಕ್ಕ ಗರ್ಭಿಣಿಯಾಗಿದ್ದರಿಂದ ಅವಳಿಗೆ ಈ ಅಪರಾತ್ರಿಯಲ್ಲಿ ಆ ವಿಷಯ ಹೇಳುವ ಮನಸ್ಸಾಗಲಿಲ್ಲ ಸನಿಹಾಗೆ. ಹಾಗೆಂದು ಭಾವನಿಗೆ ಕರೆ ಮಾಡಿದರೆ ಆಗಲೂ ಅವಳಿಗೆ ಎಚ್ಚರವಾಗುವ ಸಾಧ್ಯತೆ ಇದೆ. ಬೇಡ, ಭಾವನಿಗೂ ಕರೆ ಮಾಡಲಿಲ್ಲ. ಇನ್ನು ತಾಯಿ, ಅವರಂತೂ ಈ ವಿಷಯ ಕೇಳಿದರೆ ಮತ್ತೂ ಗಾಬರಿಯಾಗುತ್ತಾರೆ. ಬೇಡ, ಅವರಿಗಾರಿಗೂ ಕರೆ ಮಾಡುವುದು ಬೇಡ ಎಂದು ನಿಶ್ಚಯಿಸಿಕೊಂಡಳು. ಕತ್ತಲಲ್ಲಿ ಕರೆಗಂಟೆಯ ಸ್ವಿಚ್ ಆಫ್ ಮಾಡಿಬಿಟ್ಟರೆ ಆ ಸದ್ದು ಕೇಳಿಸುವುದಿಲ್ಲ. ಸ್ವಿಚ್ ಆಫ್ ಮಾಡಲೆಂದು ಗೋಡೆಯಲ್ಲಿ ಅದಕ್ಕಾಗಿ ತಡಕಾಡಿದಳು. ಆಗ ಮತ್ತೆ ಕರೆಗಂಟೆ ಸದ್ದಾಗಿತ್ತು. ಭಯದಿಂದ ಬೆಚ್ಚಿ ಮತ್ತೆ ಹಿಂದೆ ಸರಿದಳು ಸನಿಹಾ. ಆಗಲೇ ಅವಳಿಗೆ ತನ್ನ ಸೆಲ್ ಫೋನ್ನ ನೆನಪಾಗಿದ್ದು. ಮತ್ತೆ ಕತ್ತಲಲ್ಲಿ ನಿಧಾನವಾಗಿ ಬೆಡ್ ರೂಮಿಗೆ ಬಂದು ತನ್ನ ಸೆಲ್ ಫೋನ್ಗಾಗಿ ಹುಡುಕಾಡಿದಳು. ಅದು ಕೈಗೆ ಸಿಗುತ್ತಿದ್ದಂತೆಯೇ ಅದನ್ನು ತೆರೆದು ನೋಡಲು ಸಿದ್ಧಾಂತ್ನ ಮಿಸ್ಡ್ ಕಾಲ್ಗಳು ಕಾಣಿಸಿದವು. ಒಂದಲ್ಲ, ಎರಡಲ್ಲ, 20ಕ್ಕಿಂತಲೂ ಹೆಚ್ಚು ಕಾಲ್ಗಳಿದ್ದವು. ಮತ್ತೆ ಈಗ 5 ನಿಮಿಷದಲ್ಲಿ ಐದಾರು ಬಾರಿ ಅವನು ಕರೆ ಮಾಡಿದ್ದ. ಅಲ್ಲದೆ ಅವನು ರಾತ್ರಿ ತಾನು ಬರುತ್ತಿರುವುದಾಗಿ ಸಂದೇಶವನ್ನು ಕಳುಹಿಸಿದ್ದ. ಸನಿಹಾ ರಾತ್ರಿ ಸೈಲೆಂಟ್ ಮೋಡ್ಗೆ ಹಾಕಿ ಮಲಗಿದ್ದರಿಂದ ಅವನು ಕರೆ ಮಾಡಿದ್ದಾಗಲಿ ಅವನಿಗೆ ಸಂದೇಶ ಕಳುಹಿಸಿದ್ದಾಗಲಿ ಗೊತ್ತಾಗಿರಲಿಲ್ಲ. ಸಿದ್ಧಾಂತ್ ತಾನು ಊರಿಗೆ ಬರುತ್ತಿರುವುದಾಗಿ ಸಂದೇಶವನ್ನು ಕಳುಹಿಸಿದ್ದ. ಛೇ, ಎಂಥ ಕೆಲಸವಾಯಿತು. ತಾನದನ್ನು ನೋಡೇ ಇಲ್ಲ. ಅಂದರೆ ಬಂದದ್ದು ಸಿದ್ಧಾಂತ? ಹೋಗಿ ಬಾಗಿಲು ತೆಗೆದು ಬಂದವರು ಯಾರೆಂದು ನೋಡುವುದಾ? ಬೇಡ. ಅಷ್ಟರಲ್ಲಿ ಮತ್ತೆ ಕರೆಗಂಟೆ ಸದ್ದಾಗಿತ್ತು. ಮಾತ್ರವಲ್ಲ, ಹೊರಗಿನಿಂದ ನಾಯಿಗಳು ಒಂದೇ ಸಮನೆ ಬೊಗಳುವ ಸದ್ದು ಕೇಳಿಸುತ್ತಿತ್ತು. ಹೊರಗಿದ್ದವರು ಏನೋ ಹೇಳಿದಂತೆ ಕೇಳಿಸಿತು. ಆದರೂ ಮನೆ ಒಳಗೆ ದೀಪ ಬೆಳಗಲು ಭಯವಾಯಿತು ಸನಿಹಾಗೆ. ಸನಿಹಾ ಎಷ್ಟು ಭಯಗೊಂಡಿದ್ದಳೆಂದರೆ ಅವಳ ಮೈಯೆಲ್ಲ ನಡುಗುತ್ತಿತ್ತು. ತನ್ನ ಸೆಲ್ ಫೋನಿಂದ ಸಿದ್ಧಾಂತ್ಗೊಂದು ಕರೆ ಮಾಡಿದಳು. ಅವಳು ಸಿದ್ಧಾಂತ್ಗೆ ಕರೆ ಮಾಡಿದ ತಕ್ಷಣ ಮನೆ ಹೊರಗೆ ಸೆಲ್ ಫೋನ್ ಹೊಡೆದುಕೊಂಡ ಸದ್ದು ಕೇಳಿಸಿತು ಸನಿಹಾಗೆ. ತಕ್ಷಣವೇ ಕರೆ ಸ್ಥಗಿತಗೊಳಿಸಿದಳು. ಅಷ್ಟರಲ್ಲಿ ಸಿದ್ಧಾಂತ್ನಿಂದ ಅವಳಿಗೊಂದು ಕಾಲ್ ಬಂತು. ಸಾನು, ಏನ್ಮಾಡ್ತಿದ್ದೀಯಾ? ಬಾಗಿಲು ತೆಗಿ. ಅವನು ಹೊರಗಿನಿಂದ ಹೇಳಿದ್ದ. ನೀನಾ ಮನೆ ಮುಂದೆ ಬಂದು ಕಾಲಿಂಗ್ ಬೆಲ್ ಪ್ರೆಸ್ ಮಾಡ್ತಿರೋದು? ಅವನು ಬಾಗಿಲು ತೆಗೆಯಲು ಹೇಳಿದ ಮೇಲೆ ಸಂಶಯದಿಂದಲೇ ಕೇಳಿದಳು ಸನಿಹಾ. ಹೌದು, ನಾನು ಆಗ್ಲೇ ನಿಂಗೆ ತುಂಬ ಸಲ ಕರೆ ಮಾಡಿದ್ದೆ, ಮೆಸೇಜ್ ಕೂಡ ಕಳುಹಿಸಿದ್ದೆ. ನೀನು ನೋಡ್ಲಿಲ್ವಾ? ಅಷ್ಟೊತ್ತಿಂದ ಕಾಲಿಂಗ್ ಬೆಲ್ ಮಾಡ್ತಾನೇ ಇದ್ದೀನಿ, ಬಾಗಿಲು ತೆಗಿ. ಫೋನ್ನಲ್ಲಿ ಅವನ ಸ್ವರ ಕೇಳುತ್ತಲೇ ಸನಿಹಾಗೆ ಹೋದ ಜೀವ ಬಂದಂತಾಗಿತ್ತು. ನೆಮ್ಮದಿಯಾಯಿತು. ಕೂಡಲೇ ಮನೆಯಲ್ಲಿ ದೀಪ ಬೆಳಗಿ ಮನೆ ಬಾಗಿಲು ತೆರೆದಿದ್ದಳು ಸನಿಹಾ.
ಸನಿಹಾ ಮನೆ ಬಾಗಿಲು ತೆರೆಯುತ್ತಲೇ ಬಾಗಿಲಿನುದ್ದಕ್ಕೂ ಸಿದ್ಧಾಂತ್ ನಿಂತಿದ್ದ. ಪಾಪ, ಅಷ್ಟು ದೂರದಿಂದ ಬಂದವನನ್ನು ಅಷ್ಟು ಹೊತ್ತಿನಿಂದಲೂ ಮನೆ ಮುಂದೆ ನಿಲ್ಲಿಸಿ ಬಿಟ್ಟಿದ್ದೇನೆ. ತುಂಬಾ ದಿನಗಳ ಬಳಿಕ ಭೇಟಿ. ಅವನನ್ನು ಕಂಡು ಅವಳಿಗಾದ ಸಂತೋಷ ಅಷ್ಟಿಷ್ಟಲ್ಲ. ಅದೆಷ್ಟೋ ದಿನಗಳಿಂದ ಅವನನ್ನು ನೋಡಬೇಕು, ಭೇಟಿಯಾಗಬೇಕೆಂದುಕೊಂಡರೂ ಪದೇ ಪದೇ ತಾನು ಮನೆ ಬಿಟ್ಟು ಹೋದರೆ ಮನೆಯವರಿಗೆಲ್ಲರಿಗೂ ಸಂಶಯ ಬರಬಹುದು ಎಂಬ ಕಾರಣಕ್ಕೆ ಅವಳು ಮತ್ತೆ ಮತ್ತೆ ಸಿದ್ಧಾಂತ್ನನ್ನು ಭೇಟಿಯಾಗಲು ಹೋಗಿರಲಿಲ್ಲ. ಅಲ್ಲದೆ ಅವಳಿಗೀಗ ಕಾಲೇಜ್ಗೆ ಹೋಗಬೇಕಾಗಿತ್ತು. ಕೆಲವೊಮ್ಮೆ ಲಾಯರ್ ಆಫೀಸ್ಗೆ ಕೂಡ ಹೋಗಬೇಕಾಗಿ ಬರುತ್ತಿತ್ತು. ಭಾನುವಾರ ಒಂದೇ ದಿನದಲ್ಲಿ ಹೋಗಿ ಬರಲು ಸಾಧ್ಯವಾಗುತ್ತಿರಲಿಲ್ಲ. ತನ್ನ ಮನದಲ್ಲಿದ್ದ ಆಸೆಯನ್ನು ಬಲವಂತದಿಂದ ಹತ್ತಿಕ್ಕಿಕೊಂಡು ದಿನ ದೂಡುತ್ತಿದ್ದಳು ಸನಿಹಾ. ಇಂದು ಸಿದ್ಧಾಂತ್ ಅವಳ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿ ಬಿಟ್ಟಿದ್ದ. ಸಿದ್ಧಾಂತ್ ಅವಳನ್ನೇ ತನ್ನ ಕಣ್ಣುಗಳಲ್ಲಿ ತುಂಬಿಸಿಕೊಳ್ಳುತ್ತಿದ್ದ. ಇಂದು ಪತ್ನಿಯನ್ನು ನೋಡಿ ಅವನಿಗಾದ ಸಂತೋಷ ವರ್ಣಿಸಲು ಸಾಧ್ಯವಿಲ್ಲ. ಸನಿಹಾ ಕೂಡ ಅವನನ್ನೇ ನೆಟ್ಟ ದೃಷ್ಟಿಯಿಂದ ನೋಡುತ್ತಿದ್ದಳು. ಎಲ್ಲಿ ತನ್ನ ದೃಷ್ಟಿ ಬದಲಾದಾಗ ಅವನು ತನ್ನಿಂದ ತಪ್ಪಿಸಿಕೊಂಡು ಹೋಗಿ ಕಣ್ಮರೆಯಾಗುತ್ತಾನೋ ಎಂಬಂತಿತ್ತು ಅವಳ ನೋಟ. ಸಿದ್ಧಾಂತ್ ಮನೆಯ ಬಾಗಿಲು ಭದ್ರಪಡಿಸಿಕೊಂಡು ಒಳಗೆ ಬಂದ. ಸಾನು, ನಾನು ಅಷ್ಟೊತ್ತಿಂದ ಕೂಗಿದ್ರೂ ನೀನ್ಯಾಕೆ ಬಾಗಿಲು ತೆಗೀಲಿಲ್ಲ? ರಾತ್ರೋರಾತ್ರಿ ಬಂದು ಮನೆ ಹೊರಗೆ ಕಾಯಬೇಕಾಗಿತ್ತಲ್ಲ, ಅದಕ್ಕಾಗಿ ಅವನಿಗೆ ಸಿಟ್ಟು ಬಂದುಬಿಟ್ಟಿತ್ತು. ನಿನ್ನ ಸೆಲ್ ಫೋನ್ ತೆಗೆದು ನೋಡಿದ್ರೆ ನಿಂಗೆಲ್ಲ ಗೊತ್ತಾಗ್ತಾ ಇತ್ತು. ಲಾಯರ್ ಸಡನ್ ಆಗಿ ಇವತ್ತು ರಾತ್ರಿನೇ ಬನ್ನಿ ಅಂತ ನಂಗೆ ಹೇಳಿದ್ರು. ರಾತ್ರಿ ಅನಿರುದ್ಧ್ ಅವರೇ ನನ್ನ ಇಲ್ಲಿಗೆ ಕರ್ಕೊಂಡು ಬಂದ್ರು ಸಿದ್ಧಾಂತ್ ಹೇಳಿದ. ಅಂದ್ರೆ ಅನಿರುದ್ಧ್ ಅವರು ಬಂದಿದ್ದಾರಾ? ಅವಳು ಸುತ್ತಮುತ್ತ ನೋಡಿದಳು. ಆದರೆ ಅಲ್ಲಿ ಯಾವ ಗಾಡಿಯೂ ಇರಲಿಲ್ಲ. ಹೌದು, ಬಂದಿದ್ದಾರೆ. ಆದರೆ ಅವರು ಎಷ್ಟು ಒತ್ತಾಯ ಮಾಡಿದ್ರೂ ನಮ್ಮ ಮನೆಗೆ ಬರ್ಲಿಲ್ಲ. ಅವರ ಕಸಿನ್ ಮನೆಗೆ ಹೋಗ್ತೇನೆ ಅಂತ ಹೋದ್ರು. ಸಿವಿಜೆಯವರು ಮುಂದಿನ ದಿನಗಳಲ್ಲಿ ರಾಜಶೇಖರ್ ಅವರು ಐಡೆಂಟಿಫೈ ಮಾಡಿರುವ ಡೆಡ್ ಬಾಡಿ ಸಿದ್ಧಾಂತದಲ್ಲ ಎಂದು ಸಾಕ್ಷಿಯೊಂದಿಗೆ ಸ್ಪಷ್ಟಪಡಿಸುತ್ತೇನೆ ಎಂದು ಹೇಳಿದ್ದರಲ್ಲ, ಆದ್ದರಿಂದ ಮಾಧ್ಯಮದವರೆಲ್ಲ ಅವರ ಹಿಂದೆ ಬಿದ್ದುಬಿಟ್ಟಿದ್ದರು. ಒಂದು ವೇಳೆ ಮಾಧ್ಯಮದವರ ಕಣ್ಣಿಗೆ ಸಿದ್ಧಾಂತ್ ಎಲ್ಲಾದರೂ ಬಿದ್ದರೆ? ಆ ಕಾರಣಕ್ಕಾಗಿ ಮುಂಜಾಗ್ರತಾ ಕ್ರಮವಾಗಿ ಸಿವಿಜೆಯವರು 2 ದಿನ ಮುಂಚಿತವಾಗಿಯೇ ಸಿದ್ಧಾಂತ್ನನ್ನು ರಾತ್ರೋರಾತ್ರಿ ಬರಮಾಡಿಕೊಂಡಿದ್ದರು. ಸನಿಹಾ ಇನ್ನೂ ಚಿಕ್ಕವಳು. ಮಾತ್ರವಲ್ಲ, ಒಂದು ವೇಳೆ ಸಿದ್ಧಾಂತ್ ಬದುಕಿರುವ ವಿಚಾರ ಅವಳಿಗೆ ಗೊತ್ತಾಗಿದ್ದಲ್ಲಿ ಅವಳು ಅವನೊಂದಿಗೆ ಇರುತ್ತಿದ್ದಳು. ಬದಲಾಗಿ ಹೀಗೆ ಏಕಾಂಗಿಯಾಗಿ ಜೀವನ ನಡೆಸುತ್ತಿರಲಿಲ್ಲ. ಮಾತ್ರವಲ್ಲ, ಈ ಮೊದಲು ಸಿದ್ಧಾಂತ್ ಸತ್ತಿದ್ದಾನೆಂದು ಮಾಧ್ಯಮಗಳಲ್ಲಿ ವರದಿಯಾಗಿತ್ತಲ್ಲ, ಆ ದಿನ ಮಾಧ್ಯಮದವರು ಪ್ರಶ್ನಿಸಿದ ಯಾವ ಪ್ರಶ್ನೆಗಳಿಗೂ ಅವಳು ಉತ್ತರವನ್ನು ಕೊಟ್ಟಿರಲಿಲ್ಲ. ಅವಳಲ್ಲಿ ಪ್ರಶ್ನೆ ಕೇಳುವುದರಿಂದ ತಮಗೆ ಯಾವುದೇ ಉತ್ತರವೂ ಸಿಗುವುದಿಲ್ಲವೆಂದು ಮಾಧ್ಯಮದವರಿಗೆ ಗೊತ್ತಾಗಿದ್ದರಿಂದ ಅವಳ ಬಳಿ ಸುಳಿಯಲಿಲ್ಲ. ಕೋರ್ಟ್ನಲ್ಲಿ ಈ ಕೇಸ್ನ ಹಿಯರಿಂಗ್ ಇದ್ದ ದಿವಸಗಳಲ್ಲಿ ಒಮ್ಮೆಯೂ ಕೋರ್ಟಿನ ಬಳಿ ಹೋಗಿರಲಿಲ್ಲ ಸನಿಹಾ. ಅದಕ್ಕೂ ತನಗೂ ಯಾವುದೇ ಸಂಬಂಧವಿಲ್ಲವೆಂಬಂತೆ ಇದ್ದುಬಿಟ್ಟಿದ್ದಳು. ಆದ್ದರಿಂದ ಅವಳ ಮನೆ ಮುಂದೆ ಯಾವ ಮಾಧ್ಯಮದವರೂ ಇದುವರೆಗೂ ಬಂದಿರಲಿಲ್ಲ. ಅದೇ ಕಾರಣಕ್ಕಾಗಿ ಸಿವಿಜೆ ಅವರು 2 ದಿನ ಉಳಿದುಕೊಳ್ಳಲು ಸಿದ್ಧಾಂತ್ಗೆ ಅವನ ಮನೆಯೇ ಸೇಫ್ ಜಾಗವೆಂದು ರಾತ್ರೋರಾತ್ರಿ ಅವನನ್ನು ಕರೆದುಕೊಂಡು ಬರುವ ಜವಾಬ್ದಾರಿಯನ್ನು ಅನಿರುದ್ಧ್ಗೆ ವಹಿಸಿದ್ದರು. ಸಡನ್ ಆಗಿ ರಾತ್ರಿ 9 ಗಂಟೆಗೆ ಸಿವಿಜೆಯವರು ವಿಷಯ ತಿಳಿಸಿದ್ದರಿಂದ ಆತುರ ಆತುರವಾಗಿ ಅನಿರುದ್ಧ್ ಮತ್ತು ಸಿದ್ಧಾಂತ್ ಹೊರಟು ಬಂದಿದ್ದರು. ಹೊರಡುವ ಗಡಿಬಿಡಿಯಲ್ಲಿ ಹೊರಡುವ ಮೊದಲೇ ವಿಷಯ ತಿಳಿಸಲು ಸಾಧ್ಯವಾಗಿರಲಿಲ್ಲ ಸಿದ್ಧಾಂತ್ಗೆ.
ಸಿದ್ಧಾಂತ್ ಹೊರಟ ಬಳಿಕ ಕಾಲ್ ಮಾಡಿದರೆ ಸನಿಹಾ ಕಾಲ್ ಪಿಕ್ ಮಾಡಿರಲಿಲ್ಲ. ಎರಡು ಅಡಿಗಳಷ್ಟು ಅಂತರದಲ್ಲಿ ನಿಂತು ಇಬ್ಬರೂ ಒಬ್ಬರನ್ನೊಬ್ಬರು ನೋಡುವುದರಲ್ಲಿ ತನ್ಮಯರಾಗಿಬಿಟ್ಟಿದ್ದರು. ಸನಿಹಾ ತಾನಾಗೇ ಅವನ ಬಳಿ ಬರಲಿಲ್ಲ. ಬದಲಾಗಿ ಬಾಗಿಲು ತೆಗೆಯಲು ಲೇಟಾಗಿದ್ದಕ್ಕಾಗಿ ಅವನ ಕ್ಷಮೆ ಯಾಚಿಸಿದಳು. ಸಾರಿ ಸಿದ್ಧಾಂತ್, ನಿನ್ನ ತುಂಬಾ ಹೊತ್ತು ಹೊರಗೆ ಕಾಯಿಸ್ಬಿಟ್ಟೆ. ನಂಗೆ ತುಂಬಾ ನಿದ್ದೆ ಬಂದಿತ್ತು. ಮುಖ ಬಾಡಿಸಿಕೊಂಡು ಹೇಳಿದಳು ಸನಿಹಾ. ಬಂದ ತಕ್ಷಣ ತಾನವಳ ಮೇಲೆ ರೇಗಿದ್ದಕ್ಕಾಗಿ ನೊಂದುಕೊಂಡಿದ್ದಾಳೆ ಎಂದು ಅರಿವಾಯಿತು ಸಿದ್ಧಾಂತ್ಗೆ. ಈಗ ಅವಳನ್ನು ಅನುನಯಿಸಲು ನೋಡಿದ. ಯಾಕ್ ಚಿನ್ನ, ನಿಂಗೆ ತುಂಬಾ ಭಯ ಆಯ್ತಾ? ನೀನು ನಿನ್ನ ಸೆಲ್ ಫೋನ್ ತೆಗೆದು ನೋಡಿದ್ರೆ ನಿಂಗೆಲ್ಲ ಗೊತ್ತಾಗ್ತಾ ಇತ್ತು. ಇರ್ಲಿ ಬಿಡು, ಈಗ ಆಗಿದ್ದು ಆಗಿಹೋಯ್ತಲ್ಲ. ನಿನ್ನ ಮೇಲೆ ರೇಗಿದ್ದಕ್ಕೆ I am also sorry. ಅದಲ್ಲಿ ಅವನ ತಪ್ಪೂ ಇತ್ತಲ್ಲ, ಅವನು ಕ್ಷಮೆ ಯಾಚಿಸಿದ್ದ. ಹೊತ್ತಲ್ಲದ ಹೊತ್ತಿಗೆ ಬಂದು ನಿನ್ನ ನಿದ್ದೆ ಹಾಳು ಮಾಡಿದ್ದು ನಂದೇ ತಪ್ಪು. ನಿನ್ನ ಮುಖ ಯಾಕೆ ಸಪ್ಪಗಾಗಿದೆ? ಕಣ್ಣುಗಳಲ್ಲಿನ್ನೂ ನಿದ್ದೆ ಹಾಗೆಯೇ ಇದೆಯಲ್ಲ. ಯಾಕ್ ಚಿನ್ನ, ನಿಂಗೆ ಏನಾಗ್ತಿದೆ? ನಿನ್ನ ಮುಖ ನೋಡಿದ್ರೆ ನೀನು ನಾರ್ಮಲ್ ಆಗಿಲ್ಲ. ಒಂದು ವಾರ ಅನಾರೋಗ್ಯದಿಂದ ಬಳಲ್ತಾ ಇದ್ದೀಯೇನೋ ಅಂತ ನಂಗನ್ನಿಸ್ತಾ ಇದೆ. ಏನೋ ನೋವು ಕಾಣಿಸಿತ್ತು ಅವನ ಕಣ್ಣುಗಳಿಗೆ. ಆದ್ದರಿಂದ ಪ್ರಶ್ನಿಸಿದ್ದ. ನಿನ್ನ ಮೇಲೆ ರೇಗಿದ್ದಕ್ಕೆ ನನ್ಮೇಲೆ ಕೋಪ ಮಾಡಿಕೊಂಡಿದ್ದೀಯಾ? ಅದನ್ನೆಲ್ಲ ಈಗಲೇ ಸರಿ ಮಾಡ್ತೀನಿ. ನನ್ನ ಹತ್ರ ಬಾ ಎಂದು ಅವಳನ್ನು ಮತ್ತೂ ಬಿಗಿಯಾಗಿ ಹಿಡಿದುಕೊಂಡ. ಈಗಲೂ ಸನಿಹಾಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಬದಲಾಗಿ ಮತ್ತೂ ಹಿಂದಕ್ಕೆ ಸರಿಯಲು ಪ್ರಯತ್ನಪಟ್ಟಳು. ಕೊಸರಿಕೊಳ್ಳತೊಡಗಿದಳು. ಅವಳ ಮುಖದಲ್ಲಿ ಅದೇನೋ ಮಡುಗಟ್ಟಿದ ನೋವು ಕಾಣಿಸಿತ್ತು ಅವನಿಗೆ. ತಾನು ಈ ಹುಡುಗಿಯಿಂದ ದೂರವಿದ್ದು ತಪ್ಪು ಮಾಡಿದೆ ಎಂಬ ಭಾವನೆ ಅವನ ಮುಖದಲ್ಲಿ ಬೇರೂರಿಬಿಟ್ಟಿತ್ತು. ತುಂಬಾ ದಿನಗಳ ಬಳಿಕ ಮುಖತಃ ಭೇಟಿಯಾಗಿದ್ದರಲ್ಲ, ಇಬ್ಬರಿಗೂ ಮಾತಾಡಲು ತುಂಬಾ ವಿಷಯಗಳಿದ್ದವು. ಆದರೆ ಏಕೋ ಇಂದು ಮಾತಿಗಿಂತ ಮೌನ ಹಿತವಾಗಿತ್ತು. ಸನಿಹಾ ಅವಳಾಗಿಯೇ ತನ್ನ ಬಳಿ ಬರುವಳೇನೋ ಎಂದು ಕಾದಿದ್ದ ಸಿದ್ಧಾಂತ್. ಆದರೆ ಅವಳು ಬಂದಿರಲಿಲ್ಲ. ಬದಲಾಗಿ ಅವಳ ಕಣ್ಣುಗಳು ಸಂತೋಷದಿಂದಲೋ ದುಃಖದಿಂದಲೋ ತುಂಬಿಕೊಳ್ಳುವುದು ಕಾಣಿಸಿತವನಿಗೆ. ಮತ್ತೊಂದು ಕ್ಷಣದಲ್ಲಿ ಅವನ ಬಲಿಷ್ಠವಾದ ಬಾಹುಗಳಲ್ಲಿ ಬಂದಿಯಾಗಿಬಿಟ್ಟಿದ್ದಳು ಸನಿಹಾ. ಅದೆಷ್ಟೋ ದಿನಗಳ ಬಳಿಕ ಪುರುಷ ಸ್ಪರ್ಶದಿಂದಾಗಿ ಅವಳ ಮೈ ನವಿರಾಗಿ ಕಂಪಿಸುತ್ತಿತ್ತು. ತುಟಿಗಳು ಅದುರುತ್ತಿದ್ದವು. ಅವನೀಗ ಅವಳ ಹೆಗಲ ಸುತ್ತ ಕೈ ಬಳಸಿ ಅವಳನ್ನು ಬಲವಂತವಾಗಿ ತನ್ನ ಹತ್ತಿರ ಎಳೆದುಕೊಳ್ಳುವ ಪ್ರಯತ್ನದಲ್ಲಿದ್ದಾಗ ಅವಳ ಮುಖದಲ್ಲಿ ತೀವ್ರವಾದ ನೋವು ಕಾಣಿಸಿತು. ಆ ನೋವಾಗ್ತಿದೆ. ನೋವಿನಿಂದ ಮುಲುಗುಟ್ಟುತ್ತಲೇ ಹೇಳಿದಳು ಸನಿಹಾ. ಎಲ್ಲಿ? ಎಲ್ಲಿ ನೋವಾಗ್ತಿದೆ? ಅವಳು ಸುಮ್ಮನೆ ಹೇಳುತ್ತಿರುವುದಲ್ಲ, ತೀವ್ರವಾದ ನೋವು ಅನುಭವಿಸುತ್ತಿದ್ದಾಳೆ ಎಂದು ಅವಳ ಮುಖವೇ ಸಾರಿ ಹೇಳುತ್ತಿತ್ತು. ಸಿದ್ಧಾಂತ್ ಅವಳಿಂದ ದೂರ ಸರಿದು ನಿಂತು ಅವಳ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು ಕೊಂಡು, ಎಲ್ಲಿ ನೋವಾಗ್ತಿದೆ ಹೇಳು, ನೋಡ್ತೀನಿ ಎನ್ನುತ್ತಾ ತಾನಾಗ ಸ್ಪರ್ಶಿಸಿದ ಜಾಗದತ್ತ ನೋಟ ಬೀರಿದ್ದ ಸಿದ್ಧಾಂತ್. ಆದರೆ ಅವಳ ಉಡುಪಿನಿಂದಾಗಿ ಅವನಿಗೆ ಅದು ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ನಿನ್ನ ನೈಟ್ ಡ್ರೆಸ್ ತೆಗಿ ಸಾನು, ಆಗ ನಂಗೆ ಸರಿಯಾಗಿ ಕಾಣಿಸುತ್ತೆ ಅವನು ಸಲಹೆ ಇತ್ತ.
ಆದರೆ ಅವಳು ಅವನ ಮುಂದೆ ಡ್ರೆಸ್ ತೆಗೆಯಲು ಹಿಂದು ಮುಂದು ನೋಡುತ್ತಿದ್ದಳು. ನಾಚಿಕೊಂಡಳು. ಆದರೆ ಅವನು ಅದಕ್ಕಾಗಿ ಕಾಯದೆ ಅವನೇ ಅವಳ ಟಾಪ್ ಒಳಗೆ ಕೈ ತೂರಿಸಿ ನೋಡಿದ. ಅವಳಿಗೆ ನೋವಾಯಿತು. ಹಾ! ಅವಳು ನೋವು ತಡೆಯಲಾರದೆ ಕೂಗಿದಳು. ತಕ್ಷಣ ತುಟಿಕಚ್ಚಿ ತಡೆದುಕೊಂಡಳು. ಅವಳ ಬಲದ ಭುಜದಲ್ಲಿ ವಿಪರೀತ ನೋವಿತ್ತು. ಮಾತ್ರವಲ್ಲ ಸ್ವಲ್ಪ ಊದಿತ್ತು. ಇಲ್ಲಿ ಹೀಗಾಗಲು ಕಾರಣವೇನು? ಹುಡುಗಿಗೆ ತುಂಬಾ ನೋವಿರಬಹುದು. ಇದು ಹೇಗಾಯಿತು? ಅವಳ ಮುಖವನ್ನೇ ನೋಡುತ್ತಾ ಹೇಳಿದ ಸಿದ್ಧಾಂತ್. ಅವನು ಅವಳಿಗೆ ಏಟಾದ ಜಾಗವನ್ನು ಮೃದುವಾಗಿಯೇ ಸ್ಪರ್ಶಿಸಿದ. ಅವನ ಕೈಗಳು ಅವಳ ಕತ್ತಿನತ್ತ ಅವಳ ಮೈ ನುಣುಪಿಗೆ ತಗುಲಿದಾಗ ಅವಳ ಮೈಯಲ್ಲಿ ವಿದ್ಯುತ್ ಪ್ರವಾಹ ಹರಿದಂತಾಗಿತ್ತು. ಪ್ಲೀಸ್ ಸಿದ್ಧಾಂತ್, ಅಲ್ಲೇನೂ ತಗಲಿಲ್ಲ ಎನ್ನುತ್ತಾ ಕೊಸರಾಡಿದಾಗ ಸಿದ್ಧಾಂತ್ ಅವಳನ್ನು ಮತ್ತೂ ಬಿಗಿಯಾಗಿ ಹಿಡಿದಿದ್ದ. Will you keep quiet? ನನಗೆ ಗೊತ್ತು ಎಲ್ಲಿ ತಗಲಿದೆ ಅಂತ. ನಿನ್ನ ನೋವು ಕಡಿಮೆ ಮಾಡಿಕೊಡ್ತೀನಿ ಎಂದು ಹೇಳುತ್ತಾ ಅವಳ ಟಾಪನ್ನು ತೆಗೆದು ಬಿಟ್ಟಿದ್ದ. ಅಲ್ಲಿಗೆ ಬಟ್ಟೆ ತಗಲಿದರೂ ನೋವಾಗುತ್ತಿತ್ತು. ಇಷ್ಟು ಹೊತ್ತು ಆ ನೋವನ್ನು ಅದು ಹೇಗೆ ತಡೆದುಕೊಂಡಳೋ ಪಾಪ. ಏನ್ ತಗಲಿರೋದು? ಸ್ವೆಲ್ಲಿಂಗ್ ಆಗ್ಬಿಟ್ಟಿದೆ. ತುಂಬಾ ನೋವಿರಬಹುದಲ್ಲ? ಅವನ ಕಣ್ಣುಗಳು ಮೃದುವಾಗಿತ್ತು. ಸಾನು, ನಿಂಗೆ ಏಟಾಗಿ ಇಷ್ಟು ನೋವಾಗ್ತಿದ್ರೂ ನನಗೊಂದು ಮಾತು ಹೇಳಿಲ್ವಲ್ಲ? ಡಾಕ್ಟರ್ ಹತ್ರ ತೋರಿಸಿದ್ಯಾ? ಔಷಧಿ ತಗೊಂಡಿದ್ದೀಯಾ? ಎಂದು ಕೇಳುವಾಗ ಅವನ ಕಣ್ಣುಗಳಲ್ಲಿ ವೇದನೆ ಕಾಣಿಸಿತು. ಅವಳ ಕಣ್ಣುಗಳು ಕೊಳಗಳಾಗಿಬಿಟ್ಟಿದ್ದವು. ಅದು ಕರೆಗಂಟೆ ಸದ್ದಾದಾಗ ತುಂಬಾ ಭಯ ಆಗ್ಬಿಟ್ಟಿತ್ತಲ್ಲ. ಲೈಟು ಹಾಕಿಲ್ಲ. ಕತ್ತಲಲ್ಲಿ ಅಂದಾಜಿಗೆ ಓಡಾಡ್ತಿದ್ನಲ್ಲ. ಭುಜಕ್ಕೆ ಗೋಡೆ ತಗಲಿ ಬಿಟ್ಟಿತ್ತು. ಆಗ ಭಯಕ್ಕೆ ನಾನು ಅತ್ತ ಗಮನವನ್ನೇ ಕೊಡ್ಲಿಲ್ಲ. ಈಗ ನಂಗೆ ತುಂಬಾ ನೋವಾಗ್ತಿದೆ. ನಂಗೆ ಯಾರಿಗೆ ತೊಂದರೆ ಕೊಡೋಕೂ ಇಷ್ಟ ಇಲ್ಲ. ನೋವಾಗ್ತಿರೋದಕ್ಕೆ ನೋವು ನಿವಾರಕ ಮಾತ್ರೆ ತಿಂದು ಮಲಕೊಂಡ್ರೆ ನಾಳೆ ಹೊತ್ತಿಗೆ ಸರಿ ಹೋಗುತ್ತೆ ಅವನಿಗೆ ಉತ್ತರಿಸಿದಳು ಸನಿಹಾ. ಅಂದರೆ ತನ್ನಿಂದಾಗಿ ಹುಡುಗಿಗೆ ತಗಲಿರೋದು. ಸಿದ್ಧಾಂತ್ ತಕ್ಷಣವೇ ಕಾರ್ಯಪ್ರವೃತ್ತನಾದ. ಫ್ರಿಡ್ಜ್ ಡೋರು ಓಪನ್ ಮಾಡಿ ತನ್ನ ಪ್ಯಾಂಟ್ ಜೇಬಿನಿಂದ ಕರವಸ್ತ್ರ ತೆಗೆದು ಅದರಲ್ಲಿ ಐಸ್ ಹಾಕಿ ಸುತ್ತಿದ. ಆ ಐಸ್ ಪ್ಯಾಕನ್ನು ಅವಳು ಏಟು ತಗಲಿದ ಜಾಗಕ್ಕೆ ಇಟ್ಟು ಮೆಲ್ಲನೆ ಒತ್ತುತ್ತಾ ಹೋದ. ಬಳಿಕ ಅವಳಿಗೆ ಧೈರ್ಯ ತುಂಬಲೆಂಬಂತೆ, "One minute Sanu, you will be alright" ಎಂದು ಹೇಳುತ್ತಾ ಅವಳ ತಲೆಯನ್ನು ತನ್ನೆದೆಗೆ ಒರಗಿಸಿಕೊಂಡ. ಐಸ್ ಪ್ಯಾಕನ್ನು ಒತ್ತುತ್ತಾ ಬಂದ. ಅವಳಿಗೆ ಬೆಂಕಿ ಉಂಡೆಯಂತೆ ಧಗಧಗನೆ ಉರಿಯುತ್ತಿದ್ದುದು ಈಗ ಕೊಂಚ ಉಪಶಮನವಾದಂತಾಯಿತು. ಏನೋ ಸುಖ, ಏನೋ ಮಧುರವಾದ ನೋವು. ಹಾಗೇ ಅವನಿಗೆ ಒರಗಿಕೊಂಡು ಬಿಟ್ಟಳು ಸನಿಹಾ. ಅವನ ಸ್ಪರ್ಶ ಹಿತವಾಗಿತ್ತು. ಹೇಳಿದಂತೆಯೇ ಅವಳ ನೋವನ್ನು ಕಡಿಮೆ ಮಾಡುತ್ತಿದ್ದ ಸಿದ್ಧಾಂತ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯೋದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.